ದೇವಾಲಯ ಹುಂಡಿಗಳ ಎಣಿಕೆ ಕಾರ್ಯ,ಅಧಿಕಾರಿಗಳ ಕಾರ್ಯವೈಖರಿಗೆ ಸ್ಥಳೀಯರ ಆಕ್ರೋಶ, ಅಮಾನತ್ತಿಗೆ ಒತ್ತಾಯ. ಚಿಂತಾಮಣಿ ತಾಲೂಕಿನ ಕೆ ರಾಗುಟಹಳ್ಳಿ ಮಜಾರ ಶ್ರೀ ಕ್ಷೇತ್ರ ಶಿಂಗರೇಪಲ್ಲಿಯಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಹುಂಡಿ ಎಣಿಕೆ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳ ಕಾರ್ಯವೈಖರಿಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ಅಧಿಕಾರಿಗಳು ಎಣಿಕೆ ಕಾರ್ಯ ಮಾಡಲು ಅನುಸರಿಸಬೇಕಾದ ವಿಧಾನಗಳನ್ನು ಅನುಸರಿಸುತ್ತಿಲ್ಲವೆಂದು ಆರೋಪಿಸಿ, ಎಣಿಕೆ ಮಾಡುವಾಗ ವಿಡಿಯೋ ಚಿತ್ರೀಕರಣ ಮಾಡಬೇಕು, ದೇವಾಲಯದ ಸಿಬ್ಬಂದಿ ಹಾಗೂ ಟ್ರಸ್ಟ್ನ ಪದಾಧಿಕಾರಿಗಳು ಹಾಜರಿರಬೇಕು. ಆದರೆ ಇದ್ಯಾವುದನ್ನು ಮಾಡದ ಅಧಿಕಾರಿಗಳಿಗೆ ಪ್ರಶ್ನಿಸಿದರೆ ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆಂದು ಸ್ಥಳೀಯರ ಪರವಾಗಿ ದೇವಾಲಯದ ಮಾಜಿ ಕನ್ವೀನರ್ ಹಾಗೂ ಕೋಟೆಗಲ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನರಸಾಪುರ ಶ್ರೀನಿವಾಸ ರೆಡ್ಡಿ ದೂರಿದರು. ಇದೇ ವೇಳೆಯಲ್ಲಿ ಸ್ಥಳೀಯರ ದೂರಿಗೆ ಪ್ರತಿಕ್ರಿಯಿಸಿದ ರಾಜಸ್ವ ನಿರೀಕ್ಷಕ ನರಸಿಂಹಮೂರ್ತಿ, ದೇವಾಲಯಗಳ ಹುಂಡಿ ಎಣಿಕೆ ಮಾಡುವ ಸಂದರ್ಭದಲ್ಲಿ ಸ್ಥಳೀಯರೊಂದಿಗೂ ಒಮ್ಮೊಮ್ಮೆ ಹುಂಡಿ ಎಣಿಕೆ ಕಾರ್ಯದಲ್ಲಿ ಬಳಸಿಕೊಳ್ಳಬಹುದು. ಆದರೆ ಅವಕಾಶ ನೀಡುವುದಕ್ಕೆ ನಮ್ಮ ಒಮ್ಮತವಿಲ್ಲ. ಹಾಗಾಗಿ ಯಾರೊಬ್ಬರನ್ನು ಎಣಿಕೆ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡಲಾಗುವುದಿಲ್ಲ ಎಂದು ತಿಳಿಸಿದರು. ದೇವಾಲಯ ಹುಂಡಿ ಎಣಿಕೆ ಕಾರ್ಯಕ್ಕೆ ಸರ್ಕಾರದ ನಿಯಮಾವಳಿ ಸುತ್ತೋಲೆ ಬಗ್ಗೆ ಪ್ರಶ್ನಿಸಿದ ಸಂದರ್ಭದಲ್ಲಿ ಅದರ ಬಗ್ಗೆ ನಮ್ಮ ಬಳಿ ಮಾಹಿತಿ ತಂದಿಲ್ಲ ಎಂದವರು, ವಿಡಿಯೋ ಚಿತ್ರೀಕರಣ ಆದರೂ ತಾವು ಮಾಡಿಸಬೇಕಲ್ಲವೇ ಎಂದು ಪ್ರಶ್ನಿಸಿದ್ದಕ್ಕೆ ವಿಡಿಯೋಗ್ರಾಫರ್ಗೆ ತಿಳಿಸಿದ್ದೇವೆ, ಆದರೆ ಅವರು ಬಂದಿರುವುದಿಲ್ಲ, ಹಾಗಾಗಿ ನಾವೇ ಮೊಬೈಲ್ನಲ್ಲಿ ವಿಡಿಯೋ ಮಾಡ್ತಾ ಹುಂಡಿ ಎಣಿಕೆ ಮಾಡ್ತಿದ್ದೇವೆಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಹಾಗಾಗಿ ಮುಜರಾಯಿ ಇಲಾಖೆಯ ದೇವಾಲಯದ ಹುಂಡಿ ಎಣಿಕೆ ಕಾರ್ಯದಲ್ಲಿ ನಿರ್ಲಕ್ಷ್ಯತನ ತೋರಿದ್ದಲ್ಲದೆ ಸ್ಥಳೀಯರು ಪ್ರಶ್ನಿಸಿದ್ದಕ್ಕೆ ರಾಜಸ್ವ ನಿರೀಕ್ಷಕರು ಸಾರ್ವಜನಿಕರ ಮೇಲೆ ದರ್ಪದಿಂದ ನಡೆದುಕೊಂಡಿದ್ದಾರೆ ಎಂದು ಆರೋಪಿಸಿ ಕೂಡಲೇ ಇಂಥ ಅಧಿಕಾರಿಯನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮದ್ದಿಲೇಟಿ ನರಸಿಂಹಯ್ಯ, ಕೆಎಂ ಶ್ರೀರಾಮಪ್ಪ, ಮಾಡೆ ವೆಂಕಟೇಶಪ್ಪ, ಪ್ರದೀಪ್, ಬಿಎಲ್ ಮಂಜು, ರೆಡ್ಡಪ್ಪ, ಕೆಎನ್ ಚಂದ್ರಶೇಖರ್, ಶ್ರೀನಿವಾಸಪ್ಪ, ಸದು ಮುನಿಯಪ್ಪ, ಕೋನಮ್ಮ, ರತ್ನಮ್ಮ, ರಾಘವೇಂದ್ರ, ನರಸಿಂಹಪ್ಪ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ನಾನು ಶ್ರೀನಿವಾಸ ರೆಡ್ಡಿ ಅಂತ, ನಮ್ಮದು ನರಸಾಪುರ. ಈ ದೇವಸ್ಥಾನದ ಮಾಜಿ ಕನ್ವೀನರು, ಧರ್ಮದರ್ಶಿ 2 ಸಲ, ಒಂದು 10 ವರ್ಷ ಆಯಿತು. ಇದು ಶ್ರೀ ಖಾದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ. ಈ ದೇವಾಲಯವು ಸುಮಾರು 1000 ವರ್ಷಗಳ ಹಿಂದೆ ದೊಡ್ಡವರು ಕಟ್ಟಿರುತ್ತಾರೆ. ಇದು ಮುಜರಾಯಿ ಇಲಾಖೆಗೆ ಸೇರಿರುತ್ತೆ. ಇಲ್ಲಿ ಆ ಕಾಲದಿಂದಲೂ ವಿಜೃಂಭಣೆಯಿಂದಾಗಿ ಜಾತ್ರೆ ನಡೆಯುತ್ತೆ. ಶ್ರಾವಣ ಶನಿವಾರಗಳಲ್ಲಿ ವಿಶೇಷವಾದ ಪೂಜೆಗಳು, ಮುಕ್ಕೋಟಿ ಏಕಾದಶಿ ದಿನ ಅಭಿಷೇಕಗಳು ನಡೀತಾ ಬಂದಿದೆ ಮೊದಲಿಂದಲೂ.
ಇವಾಗಿರುವಾಗ ಈ ಮುಜರಾಯಿಗೆ ಸೇರಿರೋದ್ರಿಂದ ಮೊದಲಿನಿಂದ ಇಲ್ಲಿ ಸೆಕ್ರೆಟ್ರಿ ಆಗ್ಬೋದು, RI ಸಾಹೇಬ್ರಾಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಈ ಜಾತ್ರೆಗೆ ಇಂಥಕ್ಕೆಲ್ಲ ಬರ್ತಾಯಿದ್ರು. ಎಲ್ಲ ಜನರೇ ಇಲ್ಲಿ ಡೆವಲಪ್ಮೆಂಟ್ಸು ಕಾರ್ಯಗಳನ್ನೆಲ್ಲ ಸಾರ್ವಜನಿಕರೇ ಮಾಡ್ತಾಯಿದ್ದಾರೆ, ಭಕ್ತಾದಿಗಳೇ. ಇವರು ಉಂಡಿ ಎಣ್ಸಕ್ಕೆ ಬರ್ತಾಯಿದ್ರು, ಉಂಡಿ ಜಮಾ ಮಾಡ್ಕೊಂಡು ಹೋಗ್ತಾರೆ. ಹುಣಸೆ ಮರ ಹರಾಜು ಮಾಡಿಕೊಂಡು ಅದು ಜಮಾ ಮಾಡ್ಕೊಂಡು ಹೋಗ್ತಾರೆ. ತಿರುಗಿ ಜಾತ್ರೆ ಟೈಮಲ್ಲಿ ಜಾತ್ರೆಯ ಸುಂಕ ಗೇಟು ಅದು ಹರಾಜು ಮಾಡ್ತಾರೆ. ಅದು ಬಿಟ್ಟರೆ ಈ ಕಡೆ ಬಂದಿರೋದೇ ನೋಡಿಲ್ಲ ನಾವು. ಈಗಿರುವಾಗ ಅವ್ರು ಬರದೇ ಇದ್ದರೂ ಪರವಾಗಿಲ್ಲ, ಭಕ್ತಾದಿಗಳು ನೆಮ್ಮದಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಇಲ್ಲಿ ಬಂದರೆ ಜನರಿಗೆ ಸೌಕರ್ಯಗಳು, ದೇವಸ್ಥಾನ ಡೆವಲಪ್ಮೆಂಟು ಮೊದಲು ಏನೂ ಇರಲಿಲ್ಲ. ರಾಜಗೋಪುರ ಕಟ್ತಾ ಇದ್ದಾರೆ, ಇಲ್ಲಿ ಕಲ್ಯಾಣಿ ರೆಡಿ ಮಾಡಿದ್ದಾರೆ, ದಶಾವತಾರ ಮಾಡಿದ್ದಾರೆ, ಇನ್ನು ಸುತ್ತು ಮೊನ್ನೆ ಕಾಂಕ್ರೀಟ್ ಕೆಲಸ ಆಗಿದೆ, ಎಲ್ಲ ಏನೋ ಮಾಡ್ತಾ ಇದ್ದಾರೆ ಭಕ್ತರು. ಈಗಿರುವಾಗ ಇವಾಗ ನರಸಿಂಹಮೂರ್ತಿ ಅಂತ ಬಾರೆ ಬಂದಿದ್ದಾರೆ. ಮೊನ್ನೆ ಒಂದಿನ, ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಮೊನ್ನೆ ಒಂದಿನ ಹುಣಸೆ ಮರ ಹರಾಜಿತ್ತು. 11 ಗಂಟೆಗೆ ಮೆಮೊ ಕೊಟ್ಟಿದ್ದರು. 11 ಗಂಟೆಗೆ ಕೊಟ್ಟಿದ್ರೆ 12:30ಗೆ ಇಲ್ಲಿ ಬಂದರು. ನಾವು ಕೇಳಿದ್ವಿ ಇಲ್ಲಿದ್ದವರು, ಈಗ ಹುಣಸೆ ಮರ ಇವಾಗ ಮಾರ್ಕೆಟ್ ಇಲ್ಲ, ಹೊಡೆಯೋದು, ಅದು ಕ್ಲೀನ್ ಮಾಡೋದು, ಮಾರ್ಕೆಟ್ಗೆ ಆಗೋದು ತುಂಬ ಲಾಸಾಗಿ ಬರ್ತಾಯಿದೆ, ಯಾರೂ ಬರ್ತಾಯಿಲ್ಲ. ಹುಣಸೆ ಮರಗಳೆಲ್ಲ ಹಂಗೆ ಕಾಯಿಗಳು ಹಂಗೆ ಇದ್ಬಿಟ್ಟು ಉದುರು ಬಿಡ್ತಾಯಿದೆ. ಹಾಗಿರುವಾಗ ಒಂದು ಎರಡು ಮೂರು ಜನ ಬಂದಿದ್ದರು. ಒಬ್ಬರೇ ಕೂಗಿದ್ದು, ಒಬ್ಬರಿಗೆ ಬಲಂತ ಮಾಡಿ ಅವ್ರಿಗೆ ಕೊಟ್ಟಿದ್ವಿ. ಯಾಕೆ ಸರ್ ಇಷ್ಟು ಲೇಟ್ ಬಂದಿದ್ರಿ ಅಂದರೆ, ನಮ್ಗೆ ಆಫೀಸಲ್ಲಿ ಬೇಜಾನ್ ಕೆಲಸ ಇರುತ್ತೆ, ನಾವು ಮೆಮೊ ಹಾಕ್ಬಿಟ್ರೆ ಬರೋಕ್ಕಾಗಲ್ಲ, ನೀವು ಕಾಯ್ಕೊಂಡಿರಬೇಕು ಅಂತ. ಸರಿ, ಅದಕ್ಕೆ ಏನೋ ಮಾತುಗಳು ಚಕಮಕಿ ನಡೀತು. ನೀವು ಆಫೀಸ್ಗೆ ಹೋಗಿ, ಹಂಗೋಗಿ ಹಿಂಗೋಗಿ ಅದು ಇದೆಲ್ಲ ಒಂಥರ ಮಾತಾಡಿದ್ರು. ಸರಿ ಆಯಿತು ಅಂತ ಬಿಟ್ಬಿಟ್ವಿ. ಆಮೇಲೆ ಸೋಮವಾರ, ಅವತ್ತಾದಮೇಲೆ ಸೋಮವಾರ ಉಂಡಿ ಎಣಿಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೆಮೊ ಕಳಿಸಿದ್ರು. ಮೆಮೊಗೆಲ್ಲ ಸೈನ್ ಹಾಕಿದ್ವಿ. ಸರಿ, ಸೋಮವಾರ ಬರಲಿಲ್ಲ. ಇಲ್ಲಿ ಬಂದು ನಾವು 11 ಗಂಟೆಗೆ ಬಂದು ಫೋನ್ಗಳು ಮಾಡಿದ್ರೆ, ನಮ್ಗೆ ಯಾವುದೋ ಸರ್ವೆ ಇತ್ತು, ಹೋಗಿದ್ದೀವಿ, ಇವತ್ತೆಲ್ಲ ಇನ್ನೊಂದು ದಿನ ಮಾಡ್ತೀವಿ. ಸರಿ ಆಯಿತು ಅಂತ ಬಿಟ್ಬಿಟ್ಟು ಬಂದರೆ, ಯಾರು ಪಬ್ಲಿಕ್ ಬೇಡ, ನಾವೇ ಎನ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ ಕೆಲವರಿಗೆ. ನಾನು ಸ್ವಲ್ಪ ಲೇಟಾಗಿ ಬಂದೆ. ಅವ್ರು ಫೋನ್ ಮಾಡಿದ್ರೆ ಯಾರು ಬರಲಿ ಬನ್ನಿ ಅಂತ, ಏ ಮಾಡಬೇಡಪ್ಪ ನೀನು ಫೋನು, ನಾವೇ ಎನ್ಸ್ಕೊಂಡು ಹೋಗ್ತೀವಿ, ಹಂಗೆ ಹಿಂಗೆ ಅಂತ ಹೇಳಿದ್ದಾರೆ. ತಿರುಗಿ ನಾನು ಬಂದೆ. <clears throat> ನಾನು ಬಂದಮೇಲೆ, ಯಾಕೆ ಸರ್ ಮೊನ್ನೆ ಸೋಮವಾರ ಬರ್ತೀವಿ ಅಂದ್ರಲ್ಲ, ಬರಲಿಲ್ಲ ಅಂದರೆ, ನೀನು ಯಾರು, ನಿನಗೇನು ಲಾಸ್ ಆಯ್ತೇನು, ನಿನಗೇನು ನಷ್ಟ ಆಯ್ತೇನು, ನೀನು ಯಾರು, ಏನು ನಿನ್ನ ದೇವಸ್ಥಾನದಲ್ಲಿ ಇಲ್ಲಿ ಅಂತ ಧಮಕಿ ಹೊಡಿತಾರೆ. ಎದ್ದು ನಿಂತ್ಕೊಂಡು ಗಲಾಟೆಗೆ ಬರ್ತಾರೆ, ಹೊಡೆಯೋಕ್ಕೆ ಬರ್ತಾರೆ. RI Narasimhamurthy ಅಂತ. ಈ ಥರ ಇಷ್ಟು ಒಬ್ಬ ಅಫ್ಸಿಯಲಾಗಿ ಬಂದು ಬೇಜವಾಬ್ದಾರಿಯಿಂದ ಪಬ್ಲಿಕ್ ಈ ಥರ ಮಾತಾಡ್ತಾರೆ. ಇಂಥವನ್ನ ನಿಮ್ಮ ಮುಖಾಂತರ ನಾವು ಸರ್ಕಾರ ಕೇಳ್ತಾ ಇದ್ದೀವಿ, ಸಸ್ಪೆಂಡ್ ಮಾಡಬೇಕು. ಇಂಥವ್ರು ಬೇಡ ಇಲ್ಲಿ. ಇಲ್ಲಿ ಸರ್ಕಾರ ಮಾಡಿರೋದು ಏನೂ ಇಲ್ಲ ಇಲ್ಲಿ, ಎಲ್ಲ ಭಕ್ತಾದಿಗಳು ಮಾಡಿರೋದು. ಬೇಕಾದರೆ ಎಲ್ಲ ನೀವು ವೀಡಿಯೋ ತಗೊಂಡೋಗಿ ಏನೇನು ಕೆಲಸ ಆಗ್ತಾಯಿದೆ ಇಲ್ಲಿ. ಸರ್ಕಾರದಿಂದ 10 ರೂಪಾಯಿ ಬಂದಿಲ್ಲ ನಮಗೆ. ಸುಮಾರು ಸಲ ಆ ರಾಜಗೋಪುರದ್ದು ಕೊಟ್ಟಿದ್ದೀವಿ, ಟಾಯ್ಲೆಟ್ಸ್ದು ಅದು ಎಸ್ಟಿಮೇಟ್ ಮಾಡಿ ಕೊಟ್ಟಿದ್ದೀವಿ, ಈ ಸುತ್ತು ದೇವಾಲಯ ಗೋಡೆದು ಕೊಟ್ಟಿದ್ದೀವಿ. 5 ವರ್ಷ ಆಗಿದೆ, ಇನ್ನೂ ನನ್ನ ಹತ್ರ ಎಸ್ಟಿಮೇಟ್ ಹಂಗೆ ಇದೆ, ಏನೂ ಆಗಲಿಲ್ಲ. ಅಲ್ಲಿ ಮುಜರಾಯಿ ಕೇಸ್ ವರ್ಕರ್ ಇದ್ದಾರೆ ಅರವಿಂದ್ ಅಂತ, ಸುಮಾರು ಒಂದು 1000 ಸಲ ಓಡಾಡಿರ್ತೀವಿ, ಏನೂ ಇಲ್ಲ. ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ನಾಳೆ ಬಾ, ಇಷ್ಟೇ. ಅರ್ಥ ಆಯ್ತಾ? ಆಮೇಲೆ ಇವ್ರು ಇಷ್ಟು ಗಾಂಚಲಿ ಮಾಡ್ತಾ ಇದ್ದಾರೆ. ಏನು ಅವರು ಇದಿಟ್ಕೊಂಡು ಈ ಥರ ಮಾತಾಡ್ತಾ ಇದ್ದಾರೆ? ಪಬ್ಲಿಕ್ ಏನು ಬೇಡವಾ? ಹುಣಸೆ ಮರ ಹರಾಜು ಹಾಕ್ಬೇಕಾದ್ರೆ ಪಬ್ಲಿಕ್ ಬೇಕು. ಅವಾಗ ಇವರೇ ಮಾಡ್ಕೊಳ್ಳೋದು, ಹರಾಜು ಮಾಡ್ಕೊಳ್ಳೋದು. RIO ಸೆಕ್ರೆಟ್ರಿನೋ ಅವ್ರ ಮುಜರಾಯಿ ಗುಮಸ್ತನೋ ಇಲ್ಲ ತಹಸೀಲ್ದಾರ್ ಯಾರೋ ಆಕ್ಷನಾಗೆ ಹೊಡ್ಕೊಂಡು ಹೋಗೋದು. ಅವಾಗ ಯಾಕೆ ಕರೀತಾರೆ? ಜಾತ್ರೆ ಬಂದರೆ ಗೇಟು ಹರಾಜು ಹಾಕ್ತಾರಲ್ಲ, ಇವರೇ ಹಾಕ್ಕೊಳ್ಳಿ, ಪಬ್ಲಿಕ್ ಬೇಡ. ಜಾತ್ರೆ ಮಾಡಲಿ ಈ ಸಲ. ಫಸ್ಟಿಂದ ಲಾಸ್ಟ್ವರೆಗೂ ಏನೂ ಇಲ್ಲ ಇವ್ರ ಜವಾಬ್ದಾರಿ. ಸೆಕ್ರೆಟ್ರಿ ಆಗ್ಬೋದು, RI ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಈ ಕಡೆ ತಲೆ ಇಟ್ಟು ಮಲಗಲ್ಲ. ಮುಜರಾಯಿ ದೇವಸ್ಥಾನ ದೊಡ್ಡ ದೇವಸ್ಥಾನ, ಸುಮಾರು 10 ಲಕ್ಷ ಇಲ್ಲಿ ವರ್ಷಕ್ಕೆ ಇದು ಹುಂಡಿ ದುಡ್ಡು ಆಗ್ತಾ ಇದೆ. 23,000 ಹುಣಸೆ ಮರದ್ದು ಆಗ್ತಾ ಇದೆ. ಆ ಗೇಟ್ದು ಒಂದು 2 ಲಕ್ಷ 3 ಲಕ್ಷ ಅದ ಜಮಾ ಆಗುತ್ತೆ. ಏನು ನಯ ಪೈಸಾ ಇಲ್ಲಿ ಬಂದು ಏನು ಮಾಡಿ ಹಾಂ ಉಂಡಿದ 10 ಲಕ್ಷ ಆಗುತ್ತೆ. ಉಂಡಿದ ಬರೋಬ್ಬರ 10 ಲಕ್ಷ ಆಗುತ್ತೆ. ಆಯಿತಾ? ಈ ಥರ ಇದೆ. ಇವರು ನಮಗೆಲ್ಲ ಅವಮಾನ ಮಾಡ್ತಾ ಇದ್ದಾರೆ. ಇವಾಗ ಮಾರ್ಚ್ 28ಗೆ ಜಾತ್ರೆ ಇದೆ, ಇಲ್ಲ ಇಲ್ಲಿ. ನಾವಿಷ್ಟು ಮಾಡಿದ್ರೂ ನಮಗೆ ನೀನ್ಯಾರು ನೀನ್ಯಾರು ನೀನೇ ಒಂದು ಕೇಳಕ್ಕೆ ನೀನೇ ಒಂದು ಕೇಳಕ್ಕೆ ಎದ್ದು ನಿಂತ್ಕೊಂಡು ದಬಾಯಿಸ್ತಾರೆ ಇವರು ರೌಡಿ ಥರ. ಇಂಥ ಆರೇ ನಮ್ಗೆ ಬೇಕಾ? ಮೊದಲಿದ್ರು ಮಹಾನುಭಾವರು, ನರಸಿಂಹಯ್ಯ ಇರ್ಬೋದು, ಶ್ರೀರಾಮ್ ರೆಡ್ಡಿ ಇರ್ಬೋದು, ನಿರಂಜನ್ ಇರ್ಬೋದು, ಪ್ರಕಾಶ್ ಸ್ವಾಮಿ ಇರ್ಬೋದು, ಎಷ್ಟು ಕೋಪ್ರೇಷನ್ ಕೊಡ್ತಾ ಇದ್ರು. ನೋಡ್ಕೊಳ್ಳಿಯಪ್ಪ, ಹಂಗೆ ಜಾತ್ರೆ ಒಳ್ಳೆ ಹೆಸರು ಬರಬೇಕು, ಗಲಾಟೆ ಆಗಬಾರ್ದು, ಅದು ಇದು ನೀರು ಎಲ್ಲ ನೋಡ್ಕೊಳ್ಳಿ, ನೀವು A to Z ನೋಡಿಕೊಂಡು ಏನೋ ಇದು ಮಾಡಿ, ನಾವು ಬರ್ತಾ ಇರ್ತೀವಿ, ನಿಮ್ಗೆ ಕೋಪ್ರೇಷನ್ ಕೊಡ್ತೀವಿ ಅಂತ ಕೊಡ್ತಾಯಿದ್ರು, ಮಾಡ್ತಾಯಿದ್ರು. ಇವರು ಈ ಥರ ರೌಡಿ ಥರ ಇದು ಮಾಡ್ತಾರೆ. ನಾನು ಮಾಜಿ ಕನ್ವೀನರು, ದಿನ ಬರ್ತೀನಿ ಇಲ್ಲಿ. ಆ ರಾಜಗೋಪುರ ಯಾರೋ ಮಹಾನ್ ಭಾವ್ರು ಕಟ್ಟಿಸ್ತಾ ಇದ್ದಾರೆ. ನಾನು ಶ್ರೀರಾಮಪ್ಪ ಆಗ್ಬೋದು, ನಮ್ಮ ಪ್ರದೀಪ್ ಸ್ವಾಮಿ ಆಗ್ಬೋದು, ನಮ್ಮ ದೇವರ ಅರ್ಚಕರಾಗ್ಬೋದು, ಸುತ್ತಮುತ್ತ ಗ್ರಾಮಸ್ಥರೆಲ್ಲನೂ ಬಂದು ಅವ್ರಿಗೆ ಸಹಕಾರ ಕೊಡ್ತಾ ಇದ್ದೀವಿ. ನೀನು ಯಾರು ಅಂದರೆ ನಾವೇನು ಹೇಳೋದು?
ಈ ಗ್ರಾಮದೇವರ
ಸರಿ, ಇದು ನಮ್ಮ 10ಲ್ಲಿ 20ಲ್ಲಿ ಸಂಬಂಧಪಟ್ಟಿದ್ದಲ್ಲ, 2-3 ರಾಜ್ಯಗಳಿಂದ ಬರ್ತಾರೆ ಇಲ್ಲಿ. ಈ ದೇವಸ್ಥಾನದ ಭಕ್ತಾದಿಗಳಿದ್ದಾರೆ.
ಕೇರಳ, ತಮಿಳುನಾಡು, ಆಂಧ್ರ
ಹಾಂ, ಎಲ್ಲ ಬರ್ತಾರೆ. ಜಾತ್ರೆ ಎತ್ತುಗಳಿಗೆ ಸುಮಾರು 5-6 ರಾಜ್ಯಗಳಿಂದ ಬರ್ತಾರೆ. ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ,
ಸಾರ್ವಜನಿಕರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನಮಗೆ ನೋಟಿಸ್ ಕೊಟ್ಟು ಕರೆಸಿದ್ದಾರೆ.
ಸರ್, ಸಾರ್ವಜನಿಕರು ಯಾರು ನಮ್ಮ ಮೇಲೆ ಆರೋಪ ಮಾಡಿಲ್ಲ. ಮೊದಲು ದೇವಸ್ಥಾನ ನಾವು ಉಂಡಿ ಎಣಿಕೆ ಸ್ಟಾರ್ಟ್ ಮಾಡಿದಾಗ ಎಲ್ಲ ಗ್ರಾಮಸ್ಥರೆಲ್ಲ ಬಂದಿದ್ರು ಒಳಗಡೆ. ಎಲ್ಲರನ್ನೂ ನಾವು ಸಹಕಾರ ತಗೊಂಡೇ ನಾವು ಎಣಿಕೆ ಮಾಡ್ತಾ ಇದ್ವಿ. ಶ್ರೀನಿವಾಸ ರೆಡ್ಡಿ ಅನ್ನೋರು ಬಂದುಬಿಟ್ಟು ವಿನಾಕಾರಣ ಅವ್ರು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡೋಕ್ಕೆ ಬಂದಿದ್ದಾರೆ ಇಲ್ಲಿ. ಲಾಸ್ಟ್ ಟೈಮ್ ಹುಣಸೆ ಮರಗಳು ಹರಾಜು ಮಾಡಿದಾಗ ಅವಾಗಲೂ ಗಲಾಟೆ ಮಾಡೋಕ್ಕೆ ಬಂದರು. ಅವಾಗ ಏನೋ ನಾವು ಹೊಸ್ದಾಗಿ ಬಂದಿದ್ದೀವಿ, ಆಯಿತು ಬಿಡು ಅಂತ ಅಡ್ಜಸ್ಟ್ ಮಾಡಿಕೊಂಡು ಏನೋ ಒಂದು ಸಮಾಧಾನ ಹೇಳ್ಕೊಂಡು ಕೆಲಸ ಮುಗಿಸ್ಕೊಂಡು ಹೋದ್ವಿ. ಇವತ್ತು ಬಂದುಬಿಟ್ಟು ಉದ್ದೇಶಪೂರ್ವಕವಾಗಿ ಅವ್ರು ಗಲಾಟೆ ಮಾಡಬೇಕು ಅಂತಲೇ ಬಂದಿದ್ದಾರೆ. ಇವತ್ತು ಬೆಳಗ್ಗೆ ನಮಗೆ ತಹಶೀಲ್ದಾರ್ ಸಾಹೇಬರು ಸಭೆ ಇಟ್ಕೊಂಡು ಮೀಟಿಂಗ್ ಇಟ್ಕೊಂಡಿದ್ರು. ಮೀಟಿಂಗ್ ಮುಗಿಸ್ಕೊಂಡು 12 ಗಂಟೆಗೆ ಬಂದ್ವಿ ನಾವು. ಲೇಟ್ ಆಯ್ತು ಸ್ವಲ್ಪ. ನಾವು ಅವ್ರು ಬಂದಿದ ತಕ್ಷಣ ನಾವು ಸೌಹಾರ್ದಯುತವಾಗಿ ಆರಾಮ್, ಬನ್ನಿ ಅಣ್ಣ ಕುತ್ಕೊಳ್ರಿ, ನಾವು ಉಂಡಿ ಎಣಿಕೆ ಮಾಡ್ತಾ ಇದೀವಿ ಕುತ್ಕೊಳ್ರಿ, ನೀವು ಒಂದು ಕೈ ಹಾಕ್ರಿ ನೋಡ್ರಿ ಅಂತೇಳಿ ನಾನು ಯಾವುದೇ ರೀತಿ ದೌರ್ಜನ್ಯ ಮಾಡಿಲ್ಲ. ನಾನು ಚೆನ್ನಾಗೇ ಮಾತಾಡಿದ್ದೀನಿ. ಅವ್ರಿಗೆ ಈ ನಮ್ಮ ಮೇಲೆ ಅದೇನು ದ್ವೇಷ ಇದೆಯೋ ಏನು ಉದ್ದೇಶ ಇದೆಯೋ ಗೊತ್ತಿಲ್ಲ. ನಮಗೂ ಅವ್ರಿಗೆ ನಮಗೂ ಏನು ಯಾವ ರೀತಿ ಕೋಪ ಇಲ್ಲ ಅವ್ರ ಮೇಲೆ. ನಮಗೆ ಅವ್ರ ಉದ್ದೇಶಪೂರ್ವಕವಾಗಿ ನಮ್ಮ ಮೇಲೆ ಗಲಾಟೆ ಮಾಡೋಕ್ಕೆ ಬಂದಿದ್ದಾರೆ. ನಾನು ತಹಶೀಲ್ದಾರ್ ಸಾಹೇಬ್ರಿಗೂ ಫೋನ್ ಮಾಡಿ ವಿಚಾರ ತಿಳಿಸಿದ್ದೀನಿ. ಅವ್ರು ಯಾಕೆ ನಮ್ಮ ಮೇಲೆ ಈ ಥರ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಅವರೇ ಸಿಂಗುಲರಾಗಿ ಹೋಗೋ ಬಾರೋ ಯಾವನೋ ನೀನು ಅಂತ ಹೇಳ್ಬಿಟ್ಟು ಅವರೇ ಸಿಂಗುಲರಾಗಿ ಮಾತಾಡಿದ್ದು. ನಾನು ಯಾವುದೇ ರೀತಿ ದೌರ್ಜನ್ಯ ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ. ಅವ್ರು ಎಲ್ಲಿಗೆ ಹೋಗ್ತಾರೆ, ಯಾರು ಕಂಪ್ಲೇಂಟ್ ಹೇಳ್ತಾರೆ ಹೇಳ್ಕೊಳ್ಳಿ.
ಮಾಡ್ಬೇಕಂದ್ರೆ ನಿಮ್ಮಲ್ಲಿರ್ತಕ್ಕಂಥ ನಾರ್ಮ್ಸ್ ಏನು ಸರ್, ಯಾವ ಥರ ಮಾಡಬೇಕು ಅಂತಿದೆ ಸರ್?
ಹಾಂ ಸರ್, ಉಂಡಿ ಎಣಿಕೆ ನಾವು ಪಬ್ಲಿಕ್ಸ್ನ ಯಾರನ್ನೂ ಅಲೋ ಮಾಡಬಾರ್ದು ಅಂತಿದೆ. ಬಟ್ ಕೆಲವು ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನುಮತಿ ಮೇಲೆ ಇದು ಅಮೌಂಟ್ ಜಾಸ್ತಿ ಇದ್ದಾಗ ಎಣ್ಸೋದು ತುಂಬ ಸಮಯ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ದೇವಸ್ಥಾನದವ್ರನ್ನ ಇಲ್ಲಿ ದೇವಸ್ಥಾನ ಕೆಲಸಗಳ ಕಾರ್ಯಗಳಲ್ಲಿ ಇರುವಂಥವ್ರನ್ನ ತೊಡಗಿಸ್ಕೊತೀವಿ. ಬಟ್ ಇವ್ರಿಗೆ ಆ ಥರ ಉದ್ದೇಶ ಇಲ್ಲ ಸರ್. ಅದಕ್ಕೆ ನಾವು ಆಫೀಸ್ ಸ್ಟಾಫೇ ಎಣಿಸ್ತಾ ಇದ್ದೀವಿ.
ಅಲ್ಲ, ನಾವು ಕೇಳಿದ್ದು ಏನು ನಾರ್ಮ್ಸ್ ಇದೆ ಅಂತ ಕೇಳಿದ್ದು ತಮಗೆ. ಒಂದು ಹುಂಡಿ ಎನಿಸ್ಬೇಕಂದ್ರೆ ಏನೇನಿದೆ ನಿಮ್ಮ ಒಂದು ಸರ್ಕಾರ ನಿಯಮಗಳಿದೆ ಅಂತ.
ಏನು ನಿಯಮಗಳಿದಾವೆ ಸರ್? ನೀವು ಉಂಡಿ ಎಣಿಸ್ಬೇಕಂದ್ರೆ ಮಾಮೂಲಿ ಇದು ವಿಡಿಯೋಗ್ರಫಿ ಮಾಡಬೇಕಾಗಿತ್ತು. ಫೋಟೋಗ್ರಾಫರ್ಗೆ ಇವತ್ತು ಹೇಳಿದ್ವಿ, ಅವ್ರು ಏನೋ ಬೇರೆ ಕಾರ್ಯಕ್ರಮಗಳಲ್ಲಿ ಇರೋದ್ರಿಂದ ನಾವು ಮೊಬೈಲಲ್ಲಿ ಫೋಟೋ ಶೂಟ್ ಮಾಡ್ಕೊಂಡಿದ್ದೀವಿ ಸರ್.
ಅದೊಂದೇನಾ, ಮತ್ತೆ ಇನ್ನೇನು ಇಲ್ವಾ?
ಅಷ್ಟೇ ಸರ್. ಸರ್,
ಯಾವ ಥರ ಮಾಡಬೇಕು ಅನ್ನೋದು ನಿಮ್ಮ ಹತ್ರ ಸುತ್ತೋಲೆ ಇಲ್ವಾ?
ಸುತ್ತೋಲೆ ಇದೆ
ಅದು ಏನೇನಿದೆ ಸರ್?
ಸರ್, ಅದು ತಂದಿಲ್ಲ, ಅದು ಆಫೀಸಲ್ಲಿದೆ ಸರ್, ನಾನು ತಗೊಂಬಂದಿಲ್ಲ ಸರ್.
ಮತ್ತು ಹಂಗಲ್ಲ, ಈಗ ಹುಂಡಿ ಎಣಿಕೆ ಮಾಡ್ಬೇಕಂತಂದರೆ ಸುತ್ತೋಲೆ ಇರಲೇಬೇಕಲ್ಲ. ಈಗ ಸಾರ್ವಜನಿಕ ಕರಿಬಾರ್ದಾ, ಕರಿಬೋದಾ? ಈಗ ಯಾರಾದರೂ ಈ ಥರ ಪಬ್ಲಿಕ್ಸು ಈಗ ಕೇಳಿದಾಗ ನೀವು ಅದಕ್ಕೆ ಪ್ರಶ್ನೆಗೆ ಆನ್ಸರ್ ಕೊಡಬೇಕಲ್ವಾ, ಅದಕ್ಕಿರಲೇಬೇಕಲ್ವಾ?
ಹಾಂ ಸರ್, ಕೊಡಬೇಕು.
ಹಾಂ ಅಟ್ಲೀಸ್ಟ್ ಅವೆಲ್ಲ ತರಬೇಕಲ್ವ ಸರ್ ತಾವು? ಯಾಕೆಂದರೆ ಇದು ಸರ್ಕಾರದ ಸೊತ್ತು, 1 ರೂಪಾಯಿ ಎಣಿಕೆ ಮಾಡಬೇಕು ಅಂದರೂ ನಿಮ್ಮಲ್ಲಿ ಇರಲೇಬೇಕು.
ಹೌದೌದು ಹೌದು, ನಾವು ಅದರಲ್ಲಿ ಹಣ ದುರುಪಯೋಗ ಯಾವುದೇ ರೀತಿ ಹಣ ದುರುಪಯೋಗ ಮಾಡ್ಕೊಳ್ಳಲ್ಲ.
ಮತ್ತು ಹೆಂಗೆ ಸರ್ ಇದು?
ನಾವು ಪ್ರತಿಯೊಂದು ರೂಪಾಯಿನೂ ಬ್ಯಾಂಕ್ ಅವ್ರು ಬಂದಿದ್ದಾರೆ, ಅವ್ರ ಸಮಕ್ಷಮದಲ್ಲಿ ಸರ್ಕಾರಕ್ಕೆ ನಾವು ಜಮಾ ಮಾಡ್ತೀವಿ
ನಿಮ್ಮ ಹತ್ರ ಎವಿಡೆನ್ಸ್ ಇಲ್ದಿರೆ ಹೆಂಗೆ ಮಾಡ್ತೀರಾ ಅನ್ನೋದು ನನ್ನ ಪ್ರಶ್ನೆ.
ಹಾಗಾಗಿ
ಸರ್,
ಪಾರದರ್ಶಕವಾಗಿ ನಾವು ಎಣಿಕೆ ಮಾಡಿದ್ವಿ, ಪಾರದರ್ಶಕವಾಗಿ ನಾವು ಇದು ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೀವು ಕೊಡಬೇಕಲ್ಲ.
ಕೊಡಬೇಕಲ್ವ?
ಹ್ಞೂ ಸರ್, ಕೊಡ್ತೀವಿ ಸರ್. ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡ್ಕೊತಾ ಇದ್ದೀವಿ. ಅದನ್ನು ನಾವು ರಿಜಿಸ್ಟ್ರಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಅಂತ ಹೇಳ್ಬಿಟ್ಟು ಬರೆದುಕೊಂಡು ನಾವಿಲ್ಲಿ ಮಾಜರ್ ಮಾಡಿಕೊಂಡು ಮಾಜರ್ ಸಮೇತ ಸ್ವಲ್ಪ ಆಫೀಸ್ಗೆ ರಿಪೋರ್ಟ್ ಕೊಡ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.